ಫಿಲಮ್ ಸೂಪರ್ ಆಗಿದೆ. ಹರಿಪ್ರಿಯ ಒಳ್ಳೆ ಆಕ್ಷನ್ ಮಾಡಿದ್ದಾರೆ. ಇಪ್ಪತ್ತೈದನೇ ಫಿಲಮ್ ಪಕ್ಕ ಫಿಫ್ಟಿ ಓಡುತ್ತೆ. ಒಳ್ಳೊಳ್ಳೆ ಫೈಟಿಂಗ್ ಇದಾವೆ, ಚೆನ್ನಾಗಿದೆ, ಸೂಪರ್. ನೋಡೋ ನೋಡೋ ಚೆನ್ನಾಗಿದೆ.
ಹಂಡ್ರೆಡ್ ಪರ್ಸೆಂಟ್ ಪಕ್ಕ.
ಸೂಪರ್ ಮೇಡಮ್, ಸೂಪರ್ ಆಗಿದೆ.
ಆ್ಯಕ್ಚುಲಿ ಸಿನಿಮಾ ಬಗ್ಗೆ ಹೇಳ್ಬೇಕಂತ ಅಂದರೆ ತುಂಬಾ ನೀಟಾಗಿ ಬಂದಿದೆ. ನೀಟಾಗಿ ಅರ್ಥ ಮಾಡಿಸಿದ್ದಾರೆ ಶಂಕರ್ ಅವರು. ತುಂಬ ಸೂಪರ್ ಆಗಿದೆ ಮೂವಿ. ಕ್ರೈಮ್ ಥ್ರಿಲ್ಲರು ಎಲ್ಲರೂ ನೋಡ್ಬೋದು. ಇಡೀ ಫ್ಯಾಮಿಲಿ ಕೂತ್ಕೊಂಡು ವಾಚ್ ಮಾಡುವಂಥ cinema. Beautiful. Thank you Shankar.
It is awesome. Completely suspense.
ಚೆನ್ನಾಗಿದೆ.
ಫಿಲಮ್ ಮಾತ್ರ ತುಂಬ ಚೆನ್ನಾಗಿದೆ.
ಮೂವಿ ತುಂಬ ಚೆನ್ನಾಗಿದೆ madam. Crime thriller. Haripriya madam after long time ಒಂದು ಒಳ್ಳೆ ಕ್ಯಾರೆಕ್ಟರ್ ಮಾಡಿದ್ದಾರೆ.
ಚೆನ್ನಾಗಿದೆ ಮೇಡಮ್, ಸೂಪರ್ ಇದೆ ಪಿಕ್ಚರು. ಹಿಟ್ ಆಗುತ್ತೆ, ಹಂಡ್ರೆಡ್ ಡೇಸ್ ಪಕ್ಕ.